ಜರ್ಸಿ ಕ್ರಾಸ್ ಇದೆ ಇದು. ಅದೇನ್ ತಗೊಂಡ್ರೆ ಮಾರಕ? ಇದು ಮಾರಕ್ಕೆ. ನಡ್ರಿ ನಡ್ರಿ, ನಿಧಾನಕ್ಕೆ ನಡ್ರಿ. ಬರ್ತಾ ಇದೆ ಹಸು ಈಗ ಮಾರ್ಕೆಟ್ಗೆ. ಚೆನ್ನಾಗಿದೆ. ಓಯ್ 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 ಓಯ್, ಬಿಸಿ ಇದೆ ಎಲ್ಲ ಶೆಡ್ಯೂಲ್. ಒಳಗ್ ಹೋಗೋಣ, ನೋಡೋಣ. ಬಂಧುಗಳೇ, ಇದು ನಮ್ಮ ಹೊನ್ನಾಳಿ ಮಾರ್ಕೆಟ್ ವಿಡಿಯೋ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಾನು. ಅಂದಾಗೆ ಮುಂಜಾನೆ 5:30ಗೆ ಆರಂಭ ಆಗಿರ್ತಕ್ಕಂಥ ಮಾರ್ಕೆಟ್ 5:30ಗೆ ಆರಂಭ ಆಗಿದೆ. ಮಧ್ಯಾಹ್ನ ಒಂದು 12 ಗಂಟೆ ತನಕ ಇರುತ್ತೆ ಮಾರ್ಕೆಟ್. ಚೆನ್ನಾಗಿದೆ ಹೇಳ್ತೀನಿ. ಅಂದಾಗೆ ಸ್ನೇಹಿತರೆ, ಇವೆಲ್ಲ ಕೂಡ ನಿಮ್ಗೋಸ್ಕರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಇದು ಬುಧವಾರದ ಸಂತೆ ಹೊನ್ನಾಳಿ. ಬನ್ನಿ, ಹಸುಗಳ ಮಾಹಿತಿನ ಲೈವ್ ಆಗಿ ಪಡ್ಕೊಂಡ್ಬಿಡೋಣ. ಅಯ್ಯ ಅಡ್ಡ ಅದಿತಿ ಬರ್ಬೇಡ್ರ ಮರೆಯ. HF ಅಣ್ಣವ್ರದು ಏನ್ ರೇಟ್ ಹೇಳ್ತಾ ಇದ್ರಿ ಬ್ರದರ್?
55,000 ರೀ.
55,000 ಹೇಳ್ತಾ ಇದ್ರಿ?
ಹೌದ್ರಿ.
ಹಾ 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 ಹೌದಾ?
ಮನೆ ಮಸ್ತ್ ಐತ್ರಿ. ಹೌದ್ರಿ.
ಕರು ಎಷ್ಟನೇ ಹಾಕಿತ್ತಿದ?
ಮೊದಲನೇ ಕರೆ ರೀ.
ಮೊದಲನೇ ಕರು ಹಾಕಿತ್ತೇನಾ?
ಹೌದು.
ಕಡಿಮೆ ಇಲ್ಲ.
ಕಡಿಮೆ ಇಲ್ರಿ.
ಲಾಸ್ಟ್ ಫೈನಲ್ ಬಂದ್ರೆ ಎಷ್ಟು ಬಿಟ್ಕೊಡ್ತೀರಿ?
ಒಂದ್ 53,000 ಬಿಡನ್ರಿ.
ಹಾ ಹಾ ಒಟ್ಟು 50 ಆಸ್ಪಾಸ್ ಇದಿರಿ.
ಹಾ, ಐತಿ.
ಹಾಲ್ ಕರೆದ್ರೆ ಎಷ್ಟು ಸಿಗ್ಬೋದು ಅಣ್ಣ?
ಒಂದ್ 6-7 ಲೀಟರ್ ಐತ್ರಿ.
6-7 ಲೀಟರ್ ಇದೆ ಅಂತಾರೆ. ಶೈನಿ HF calcium ಸ್ವಲ್ಪ ಇದಿದೆ ಅನ್ಸುತ್ತೆ. ಮಳೆ ಬರ್ತಾ ಇದೆ. ಒಟ್ಟು ಒಂದ್ 50ಕ್ಕೆ ನಿಲ್ಲುತ್ತೆ ನೋಡಪ್ಪ ಅಣ್ಣಾರು ಹೇಳ್ತಾರೆ. ಅಣ್ಣ, ಯಾವ ನಿಮ್ದು?
ಚಿನ್ನಿಕಟ್ಟ ರೀ.
ನಿಮ್ಮಿನ ನಂಬರ್ ಏನಾದ್ರು ಸಿಗುತ್ತಾ?
ಹ್ಞೂ ರೀ.
ಹೇಳಿ.
9880 ರೀ.
9880 256 381.
256 381 ರೀ.
ಅಣ್ಣ ಪೂರ್ತಿ ಹೆಸರು? ಹೆಸರು ಪೂರ್ತಿ?
ಚೆನ್ನಪ್ಪ ನಾಯಕ ರೀ.
ನಾಯ್ಕ. ಓಕೆ ಅಣ್ಣ, ಓಕೆ. HF ಇದೆ ಮಣಕ ನೋಡುವ. ತುಂಬಾ ರಶ್ ಇದೆಯಪ್ಪ ಮಾರ್ಕೆಟ್. ಮಳೆ ಬರ್ತಾ ಇದ್ರು ಜನ ಅಂತೂ ಕಡಿಮೆ ಇಲ್ಲ, ಹಸು ಖರೀದಿ ಜೋರಿದೆ. ಸಫಿಸಿಯೆಂಟ್ ಆಗಿ ವಿಡಿಯೋ ಮಾಡ್ಬೇಕು ಅಂದ್ರೆ ಭಾರಿ ಕಷ್ಟ ನಮ್ಮ ಇದ್ರಲ್ಲಿ ಹೊನ್ನಾಳಿ ಮಾರ್ಕೆಟ್ ಅಲ್ಲಿ. ಆದ್ರೂ ಕೂಡ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬ್ಲಾಕ್ ನಿಪ್ಪಲ್ಸ್ ನೋಡಪ್ಪ, ಯಜಮಾನ್ರು ಹಿಡ್ಕೊಂಡಿದಾರಲ್ಲ ಅವ್ರದ್ದು ಇದು.
ಯಜಮಾನ್ರು ಏನ್ ರೇಟ್ ಹೇಳಿದ್ರಿ?
ಇದು 52 ಹೇಳಿದೀನಿ, ಸುಮ್ಮನೆ ಕೊಡುತ್ತೆ.
52 ಹೇಳಿದ್ರ? ಇಲ್ಲ, ಇದು ಯೂಟ್ಯೂಬ್ ಚಾನಲ್ ಹೇಳ್ರಿ. ನಾನು ಇದೇನು ಅಷ್ಟೇ ಟಿವಿಗೆ.
ಯೂಟ್ಯೂಬಿಗೆ ಬಿಡ್ಬೇಕು
ಎಷ್ಟನೇ ಸೂಲ್ ಇದು?
ಇದು ಮೂರನೇ ಸೂಲು.
ಮೂರು ಸೂಲು.
HF.
HF ಅಲ್ಲಿ 50 ಬಂದ್ರೆ ಬಿಟ್ಬಿಡ್ತೀರಿ.
ಕೊಡೋರು. ಹೀಗೆ ಕೊಡ್ತೀನಿ ಹಿಡ್ಕೊಂಡು.
ಗಬ್ಬ ಐತ ಇದು ಈಗ?
ಇನ್ನೊಂದು ವಾರಕ್ಕೆ ಐತೆ.
ಓಕೆ, ವಾರಕ್ಕೆ ಇರುತ್ತೆ. ಓಕೆ, ಸಂತೋಷ ಆಗ್ಲಿ. 50ಕ್ಕಿರುವಂತ ಹಸು. ಒಂದು ಹಾಲಿನ ಭರವಸೆ ಏನಿರ್ಬೋದು ಯಜಮಾನ್ರ ಇದು?
8 ಐತಮ್ಮ.
8 ಐತೆ ಒಂದ್ ಹೊತ್ತಿಗೆ. ಸರಿ ಯಜಮಾನ್ರದ ಏನ್ ಫೋನ್ ನಂಬರ್ ಏನ್ ಸಿಗುತ್ತಾ ನಮ್ಗೆ?
6363290175.
ಶಬ್ಬಾಷ್. ಯಾವ ಊರು ಯಜಮಾನ್ರು?
ಸಿದ್ದಿಪುರ. ಸಿದ್ದಿಪುರ ಅಂತ.
ಸರ್ಕಾರ ಭದ್ರಾವತಿ ತಾಲೂಕು ಸಿದ್ಲಿಪುರ. ರೆಡ್ HF.
ಹಂಗ ಲಾಭ ಹಂಗ ಮನ್ಯಾಗ.
ಹಸುಗಳು ಮಣಕ ಬರ್ತಾ ಇರೋದು ಮಾರ್ಕೆಟ್ ಒಂದು ಖುಷಿ ವಿಚಾರನೇ. ನೋಡ್ರಿ. ಓ ಹೋ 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 ಹೋ, ನಿಧಾನ ನಿಧಾನ. ಯಾರ್ದು ರೆಡ್ ಅಣ್ಣ ಇದು? ಗೊತ್ತಿಲ್ಲ. ಅದೇ ಅಣ್ಣ ಅಲ್ಲಿ ನಿಂತಾರೆ. ರೆಡ್ ಚೆನ್ನಾಗಿತ್ತಣ್ಣ. ಮಣಕನ ಏನು ಇದು?
ಏನ್ ಸರ್?
ಮಣಕನ ಚೊಚ್ಚಲ ಹೆಂಗೆ ಇದು?
ಚೆನ್ನಾಗೈತಿ.
ಚೆನ್ನಾಗೈತಿ. ಎಷ್ಟನೇ ಸೂಲ್ ಇರ್ಬೋದು ಇದು?
ಎರಡನೇ ಸೋಲು.
ಎರಡನೇದ? ಹಲ್ಲು?
ಅಲ್ಲೂ ನಾಲ್ಕಲ್ಲಾಗಿತ್ತು.
ನಾಲ್ಕಲ್ಲು. ಹಾಲಿನ ಭರವಸೆ ಏನೈತಣ್ಣ ಇದು?
ಇದು ಒಂದು 6 ಲೀಟರ್ ಕರೀ.
6 ಲೀಟರ್ ಬರುತ್ತೆ. ರೇಟ್ ಏನ್ ಹೇಳ್ತೀರಿ ನೀವು?
48,000 ಹೇಳಿ.
48,000. Very nice. ಎಷ್ಟು ಬಂದ್ರೆ ಬಿಟ್ಬಿಡ್ತೀರಣ್ಣ?
ಇದು ಒಂದು 40, 46, 47 ಬಂದ್ರೆ.
ಬಿಟ್ಬಿಡ್ತೀರಿ. Okay okay, very nice. ಇಲ್ಲಿ ಇದಾರೆ ಏನೋ ಚಂದ ಇದಾರೆ.
ಒಂದೀಟ್ ಹಾಲು ಕೊಡ್ಸಕ್ಕೆ.
ಫೋನ್ ನಂಬರ್ ಹೇಳ್ಬಿಡ್ರಿ ಹಂಗೆ.
85 499 63 723.
85 499 63 723. ಯಾವ ಊರು ಅಣ್ಣವ್ರದ್ದು?
ಜಗಳೂರು. ಜಗಳೂರು ಹತ್ರ ಬಸವಾಪುರ.
ಜಗಳೂರು, ಬಸಾಪುರ. ಓ, ಬಸಾಪುರದ ಗಿರು ನಿಂದ ಆ ಕಡೆದು?
ಹ್ಞೂ ಸರ್.
ಅದು ಆ ಕಡೆ ಗಿರು ಇಲ್ಲ.
ಅದು ನಮ್ದು.
ಒಂದು ಗಿರ್ ಕ್ರಾಸ್ ಇದೆ, ಬಟ್ ಯಾರು ಇಲ್ಲ ಇಲ್ಲ ಅಭಿಮಾನಿ ದೇವರು. ಮೋಸ್ಟ್ಲಿ ಸೋಲ್ಡ್ ಔಟ್ ಆಗಿ ಕಟ್ಟಿರ್ಬೇಕು ಅನ್ಸುತ್ತೆ ನನ್ಗಿದು.
ನಾವೇ ನೋಡ್ರಿ ಒಳ್ಳೇದಣ್ಣ. ಅಯ್ಯಪ್ಪ, ಈ ತಾಳೆ ಒಂದ್ ಇವಂದ.
ಎಷ್ಟು ಎರಡಲ್ಲ ಐತಿ ಇದು?
ಇನ್ನು ಎರಡಲ್ಲ.
ಚೆನ್ನಾಗಿತ್ತು. ನಮ್ಮ ಏನು ದಾವಣಗೆರೆ ಸೌಕರ್ಯ ಇಲ್ಲ, ತಗೊಳಂಗಿಲ್ಲ ಇನ್ನ. ಸ್ನೇಹಿತರು ಆಗ್ಲೇ ಕಟ್ಟಿದಾರೆ ಅನ್ನಲ್ಲ ಅವರು, ಕೊಟ್ಟಿಲ್ಲ ಇನ್ನ.
ಹಾ, ಕೊಟ್ಟಿಲ್ಲ ಅಣ್ಣ ಈಗ.
ಓಕೆ ಓಕೆ ಓಕೆ, ಚೆನ್ನಾಗಿದೆ.
ಅಲ್ಲ, ಕೊಟ್ಟಿದ್ದೀರಾ?
ಎರಡು
40, 35.
35. ಓಕೆ ಓಕೆ, ಪರವಾಗಿಲ್ಲ ಬಿಡು. ಆ ಕಡೆ ಆಸು ಪಾಸು ಇರುತ್ತೆ. ಲಾಸ್ಟ್ ಫೈನಲ್ ನೀನ್ 35 ನೀನು ಫಿಕ್ಸ್ ಹೆಂಗಪ್ಪ?
ಅಲ್ಲ ಅಣ್ಣ, ಅಲ್ಲ, ಬೇರೆ ಬಿ ಕೊಟ್ಟಿವಲ್ಲ.
ಕೊಟ್ಟಿಯಾ?
ಹಾ.
ಓಕೆ, ಎಷ್ಟಕ್ಕಾಯ್ತು ಅಂದ್ರೆ 35ಗೆ ಆಗಿರೋದು.
35,000 ಕೊಟ್ಟಿವಿ.
ಸರಿ ಬಿಡು, ಸೋಲ್ಡ್ ಔಟ್ ಆಗಿದೆ ಹತ್ತು.
ಹಾ.
ಓಕೆ.
HF ತಂದಾರಲ್ಲ ಸೌಕರ್ಯ, ಯಾವ ತಂದಿದ್ ಸೌಕರ್ಯ ಇದು?
ಇಲ್ಲಿ ಹಳ್ಳಿ.
ಒಳ್ಳೇದು. ಇನ್ನೊಂದು HF ಇದೆ, ನೋಡ್ತಿದ್ದಾರೆ ಜನ ವ್ಯಾಪಾರ. ನಡೋದು ಮೇಲಿದೆ. HF ಅಲ್ಲಿ ಕ್ರಾಸ್ ಬರುತ್ತೆ. HF cross, ಹಾ, ಮಿಕ್ಸ್ ಬರುತ್ತೆ. ಸ್ನೇಹಿತರೆ, ರೇಟ್ ಕೇಳೋಣ ಅಂದ್ರೆ ವ್ಯಾಪಾರ ನಡೀತಾ ಇದೆ ಅಣ್ಣವ್ರದ್ದು, ಹಾಗಾಗಿ ಏನ್ ರೇಟ್ ಆಗ್ಬೋದು ಕೇಳೋಣ. ಸೌಕರ್ಯ ಎಷ್ಟೇ ಇಲ್ಲ ಅದು ಹಲ್ಲು ಎಷ್ಟೇ ಇದು?
ಎರಡೇ ಸರ್.
ಎರಡನೇ ಹಲ್ಲು. ಗಬ್ಬ ಐತಲ್ಲ, ಗಬ್ಬ ಚಂದ ಐತಣ್ಣ. ಏನ್ ರೇಟ್ ಏನ್ ಹೇಳ್ತಾ ಇದ್ದೀರಿ ನೀವು?
60,000.
60. ಫೈನಲ್ ಬಂದ್ರೆ
55 ಮಾಡಬೇಕು.
55 ಮಟ ಬಿಡ್ತಾರ. ಓಕೆ, ಸರ್ಕಾರ ನಂಬರ್ ಪಾಪ ಸಿಗ್ಲಿಲ್ಲ, ಅಡ್ಡಿ ಇಲ್ಲ. ನೋಡೋಣ ನೆಕ್ಸ್ಟ್ ಹಸು. ಮಣಕ ಅಣ್ಣ, ಇನ್ನು ಎಲ್ಲಿ ಹಿಡ್ಕೊಂಡು ಹೋಗ್ತಿರ್ತಾರೆ ವಿಷಯ. ನಿಮಿಷ ನಿಮಿಷ, ಯೂಟ್ಯೂಬ್ ಚಾನಲ್ ಅದು ವಿಡಿಯೋ ಮಾಡ್ಕೊಳ್ತೀನಿ ನಿಂಗೆ. ಅಣ್ಣ, ಚಂದ ಇದೆ ಮಣಕ ಅನ್ಸುತ್ತಲ್ಲ ಇನ್ನು?
ಎರಡಲ್ಲಿ ಮಣಕ.
ಎರಡು ಮೊಣಕ. ಗಬ್ಬ ಐತ ಕಟ್ಸಿದ್ರ?
ಗಬ್ಬ ಗಬ್ಬ ಗಬ್ಬ.
ಹೌದಾ? ಏನ್ ರೇಟ್ ಹೇಳ್ತಾ ಇದೀರಿ?
45 ಹೇಳ್ತಾ ಇದ್ದೀನಿ.
45. ಅಣ್ಣ, ಯಾವ ಊರು?
ಕೊಪ್ಪ.
ನಂಬರ್ ಏನಾದ್ರು ಕೊಡ್ರಿ ಅಣ್ಣ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯೂಟ್ಯೂಬ್ ಚಾನಲ್ ಕಡೆ.
ತಗೊಳ್ರಿ ನಂಬರ್.
ಹೇಳಿ ನಂಬರ್ ಹೇಳಿ.
9972 76 05 41.
9972 76 05 41. Very nice, super, ಚಂದ ಇದೆ ಮಣಕ ಮಾತ್ರ ಎಕ್ಸಲೆಂಟ್ ಆಗಿ. ಫೈನಲ್ ರೇಟ್ ಬಂದ್ರೆ ಏನ್ ಮಾಡ್ತೀರಾ ಅಣ್ಣ ಬಿಟ್ಟು?
40ರ ಮೇಲೆ ಬಂದ್ರೆ ಬಿಡ್ತೀನಿ.
50ರ ಮೇಲೆ ಬರ್ತೀರಾ?
40.
40ರ ಮೇಲೆ? ಓಕೆ, ಚಂದ ಇದೆ, ಒಳ್ಳೆ ಬ್ರೀಡ್ ಸಿಕ್ಕೈತಿ. ಅಪ್ಪಿ Aru Arfa pet. ಹ್ಞೂ ಸರ್, ಅದು ಯೂಟ್ಯೂಬ್ ಚಾನಲ್ ಕೊಡ್ತಾ ಇದ್ದೀರಾ? HF ಇದೆ, ಹೆವಿ ಇದೆ. ನಿಪ್ಪಲ್ಸ್ ನೋಡ್ತಾ ಇದ್ರೆ ರೆಡಿಶ್ ವೈಟ್ ಪಿಂಕ್ ನಿಪ್ಪಲ್ಸ್ಗಳು. ಹಬ್ಬ ಇದೆ ಅನ್ಸುತ್ತೆ, ಹೊಟ್ಟೆ ಹೆವಿ ಬರ್ತಾ ಇದೆ. ಹಂಗೆ.
ಅಣ್ಣನ ಹೇಳ್ತಾರೆ ರೇಟ್, ನೀನ್ ಹೇಳ್ತೀಯಾ? ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಿ?
55,000 ಹೇಳ್ತಾರೆ.
55. ಎಷ್ಟನೇ ಸೂಲು ಹಲ್ಲು ಹೇಳ್ಬೇಕಣ್ಣ?
ಇದು ನಾಲ್ಕನೇ ಮೂರನೇ ಸೂಲು.
ಹಾ, ಹಲ್ಲು ಆರು ಹೊಸಬಾಯಿ. 55 ಅಂತ ಹೇಳ್ತಿದ್ದಾರೆ. ಫೈನಲ್ 55 ಕಡಿಮೆ ಮಾಡ್ತೀರಾ? ಕಡಿಮೆ ಮಾಡ್ತೀರಾ, ಹೆಚ್ಚು ಕಡಿಮೆ ಮಾಡ್ತೀರಾ. ಓಕೆ, ಯಾವ ಅಣ್ಣವ್ರದ್ದು? ಭದ್ರಾವತಿರಾ? ಓಕೆ, ಹಸುಗಳು ಬೇಕು ಅಂದ್ರೆ ನಮ್ ಯೂಟ್ಯೂಬ್ ಚಾನಲ್ಗೆ ಫೋನ್ ನಂಬರ್ ಕೊಡ್ಬೋದು, ಕೊಡ್ತೀರಾ?
ಹಾ, ಕೊಡ್ತೀವಿ.
ಹಾ, ನೀವು ಕೊಡ್ತೀರಾ? ನೀವು ಕೊಡ್ತೀರಾ?
ಕೊಡ್ತೀವಿ ತಗೊಳ್ರಿ.
ಹಾ, ಹೇಳಿ ಹೇಳಿ.
9148 91 00 17.
9148 91 00 17. ಓಕೆ ಅಪ್ಪ, ಏನ್ ಹೆಸರಮ್ಮ ನಿಂದು?
ಗಗನ್ ಅಂತ.
ಗಗನ್. ಓಕೆ.
ಮಳೆ ಇಲ್ಲ, ಮಳೆ ಇಲ್ಲ, ಮಳೆ ಇಲ್ಲ.
HF ಇಲ್ಲೊಂದಿದೆ. ಮಳೆ ಕಡಿಮೆ ಇದೆ, ಫುಲ್ ಕೆಸರು ತುಂಬಿದೆ ಮಾರ್ಕೆಟ್. ಅಸ್ವಚ್ಛತೆ, ಸ್ವಚ್ಛತೆ ಇಲ್ಲ. HF breed 50 55 50 55 ಎಲ್ಲಾ ಕಡೆ ಅದೇ ರೇಟ್ ಹೇಳ್ತಿದಾರಪ್ಪ. ಇವ್ರು ಎಷ್ಟು ಹೇಳ್ತಾರೆ ಕೇಳೋಣ. ಇಲ್ಲೊಂದಿದೆ HF ಸ್ವಲ್ಪ ಆರ್ಡರ್ ಸೈಜ್ ಎಲ್ಲ ಕೂಡ ಪರವಾಗಿಲ್ಲ. ಇವೆಲ್ಲ ವೇಟಿಂಗ್ ಲಿಸ್ಟ್ ಅಂದ್ರೆ ಒಂದು 15-20 ದಿವಸ ವೇಟ್ ಮಾಡುವಂತ ಇದಾವ ಹಸುಗಳು. ಬ್ರದರ್, HF cross ಅಲ್ಲಿ ಏನ್ ರೇಟ್ ಹೇಳ್ತಾ ಇದ್ರಿ?
68 ಹೇಳಿ ನಾನು.
68, 68. ಎಷ್ಟನೇ ಸೂಲ್ ಇದೆ?
ಎರಡನೇ ಸೂಲು.
ಎರಡನೇ. ಹಲ್ಲು ಏನ್ ಮಾಡಿರೋದು?
ಆರಲ್ಲ, ಆರಲ್ಲ.
ಹಾಲಿಂದ ಏನ್ ಭರವಸೆ ಇತ್ತಪ್ಪ ಇದು?
8 9 8 ಕೊಡತ್ತ.
ಓಕೆ, ಪಂಚ ಗಿಂಚ ಎಲ್ಲ ಅಗ್ಲ ಭಾರಿ ಐತೆ ಅದು. ನಿಮ್ ನಂಬರ್ ಏನೋ ಸಿಗುತ್ತಾ ಹೆಂಗೆ? ಹಸು ಬೇಕು ಅಂದ್ರೆ ಕೇಳ್ತಾರೆ, ಫೋನ್ ನಂಬರ್ ಏನು ಸಿಗುತ್ತೇನಪ್ಪ?
ಹಾ, 99 99 02 35 56 31.
ಹೇಳಿ ನಂಬರ್ ಹೇಳಿ. ಎಷ್ಟು? 99 02 35 56 31 ಇದೇನಾ? ಓಕೆ, ಯಾವ ಊರು ಅಪ್ಪಾಜಿ?
ಇಲ್ಲ, ಕಟ್ಟಿಗೆ ಅಣ್ಣ.
ಓಕೆ, ಇಲ್ಲೊಂದು ರೆಡನ್ HF ಇದೆ. ಅದೇ ನಮ್ಮ ಹುಡುಗ ಹಿಡ್ಕೊಂಡು ನಿಂತಿದಾರಲ್ಲ ಅವರು. ಹಾಲಿಂದ ಅದ್ ಕರು ಇದೆ. ಹೆಣ್ಗರನ್ನ ಗಂಡುಗರನ್ನ ಕೇಳೋಣ, ಏನ್ ಹೇಳ್ತಾರೆ ನೋಡೋಣ. ಹಾಲಿಂದ ಅಪ್ಪಿ ಕರು ಹೆಣ್ಣ ಗಂಡ ಅದು?
ಹೆಣ್ಣು ಹೆಣ್ಣು.
ಹೆಣ್ಗರು ಐತಿ ಇಲ್ಲ, ಈ ಕಡೆ ಐತಿ ಹೆಣ್ಗರು. ವಾವ್, ಸೂಪರ್, ಸಕ್ಕತ್ತಾಗಿ ಬಿದ್ದೈತಿ ನೋಡಿ.
ಹಾ,
ABS ಅಲ್ಲಿ ಐತಿ
ಹೆಣ್ಗರ.
ಅದು. ಹಾಲು ಎಷ್ಟು ಕೊಡ್ತೈತಿ ಈಗ ಅದು?
ಬೆಳಗ್ಗೆ ಒಂದ್ 8, ಸಾಯಂಕಾಲ ಒಂದ್ 7.
ಓಕೆ, ಹಿಂಗಿದೆ. ದಿನಕ್ಕೆ ಇಲ್ಲ ಒಂದ್ 15 ಲೀಟರ್ ಒಳಗೆ ಸಿಗುತ್ತಲ್ಲ ಒಂದ್ಸರಿಗೆ.
ಹಾ, ಒಂದ್ಸರಿ.
ಚಂದ ಇದಪ್ಪ, ವೆರಿ ನೈಸ್, ಸೂಪರ್. ಇದು
ಇದು ಕರ ಹಾಕಿರೋದು ಈಗ ಎರಡನೇದು.
ಎರಡನೇ ಲ್ಯಾಕ್ಟೇಷನ್ ಇದು. ಹಲ್ಲು ಕಡೆ ಹಲ್ಲು.
ಅಲ್ಲು ಕಡೆಯಲ್ಲು.
Okay, final rate?
52 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತಾನೆ.
52 ಹೆಚ್ಚು ಕಡಿಮೆ. ಅಪ್ಪಾಜಿ ನಂಬರ್ ಹೇಳಿ ಬೇಗ ಬೇಗ.
9686 2806 92.
9686 2806 92.
Sampath.
Sampath, Honnalli, Davanagere, Harihara.
Harihara.
HF ಹಸು ಇಲ್ಲೊಂದಿದೆ. ಆದಷ್ಟು ಇವತ್ತು 90% HF ಹಸುಗಳೇ ಬಂದಿದಾವೆ ಮಾರ್ಕೆಟ್ಗೆ. HF ಹಸುಗಳು ಇಷ್ಟೊಂದಿದೆ ಇದು ಒಳಗೆ ಇದೆ, ಅಡರ್ ಒಳಗಿದೆ. ಹಾಲ ಏನು ಹೇಳ್ಬೇಕು. ಇದೆ ಇದೇ ಹಸುದ ಅಡರ್ ಸೈಜ್ ಇದೆಯಪ್ಪ. ತೀರಾ ಹಿಂದಿಂದ ತೆಗೆಯುವಾಗ ಕೆಲವೊಂದ್ಸತಿ ಒದ್ದು ಬಿಡ್ತಾವ ನಮ್ಗೆ ಹಸು. ಭಾರಿ ಹುಷಾರಾಗಿ ವಿಡಿಯೋ ಮಾಡ್ಕೋತಾ ಇರ್ತೀವಿ. HF ವ್ಯಾಪಾರ ನಡೀತಾ ಇದೆ ಈ ಹಸುದು. ಅಪ್ಪ, ಏನ್ ರೇಟ್ ಹೇಳ್ತೀವಿ ಅಪ್ಪಾಜಿ?
86,000.
86. ಓಕೆ, 86,000. ಎಷ್ಟನೇ ಸುಲಿದೆ?
ಎರಡನೇ ಕರ.
ಎರಡನೇ ಕರನಾ? ಅಲ್ಲೇನ್ ಮಾಡಿ ಬಾಯ್ ಬೀಳುತ್ತಾ? ಓಕೆ, ಗಬ್ಬ ಐತಲ್ಲ ಈಗ. ಹಾಲಿನ ಭರವಸೆ ಏನ್ ತಗೋಬೋದು ನಾವು ತಗೊಂಡ್ರೆ?
10 ಲೀಟ್ರ್.
10 ಲೀಟ್ರು
10, 12.
ಇದೆ. 86 ಅಂದಿದ್ದಾರೆ. ಫೈನಲ್ ರೇಟ್ ಏನಾಗ್ಬೋದು? ಫೈನಲ್ ಅಂತ ರೇಟ್ ಅಂದ್ರೆ ಏನ್ ಬಿಟ್ಬಿಡ್ತೀರಿ?
80.
80, 82 ಅಷ್ಟೇ ಆಸುಪಾಸು. ಅಪ್ಪಿ, ನಂಬರ್ ಸಿಗುತ್ತಾ ನಿಮ್ಮವು? ಹೇಳಿ, ನಂಬರ್ ಹೇಳಿ.
70.
70 19 ಎಷ್ಟು?
19. 46. 46 92.
46 92 05. ಓಕೆ. ಇದೆಯಪ್ಪ ಇಲ್ಲಿ ಯಾರ್ದಿದೆ ಜರ್ಸಿ ಅಣ್ಣ? ಅಯ್ಯೋ, ಬಾಲ್ದಾಗ ಹೊಡಿತದ. ಜರ್ಸಿ ಕ್ರಾಸ್. ಆಗ್ಲೇ ಅದು ಹಸು ಮೊಬೈಲ್ಗೆ ಒದ್ದ ಕಾರಣ ಕೆಳಗ್ ಮೊಬೈಲ್ ಬಿದ್ದಿತ್ತು. ಹಾಗಾಗಿ ಮತ್ತೊಂದ್ಸತಿ ಹೊಸ ಮಾಡ್ಕೊಳ್ತಾ ಇದ್ದೀನಿ. ಯಾರ್ದು ಇದು ಗೊತ್ತಾಗ್ತಾ ಇಲ್ವಾ? ಇದು ಜವಾರಿ ಕ್ರಾಸ್, ಜವಾರಿ ಕ್ರಾಸ್. ಅಪ್ಪ, ಓ ಸ್ನೇಹಿತರೆ, ಇದು ಜವಾರಿ ಕ್ರಾಸ್. ರೇಟ್ ಏನ್ ಕಟ್ತಾ ಇದಾರೆ ಗೊತ್ತಿಲ್ಲ ನೋಡಿ, ವ್ಯಾಪಾರ ನಡೀತಾನೆ ಇದೆ.
ಒಂದೇ
ಇದೆ. ಜವಾರಿ ಕ್ರಾಸ್ ಅಣ್ಣ, ವ್ಯಾಪಾರ ಆಯ್ತಾ? ಓಕೆ ಬಿಡತ್ತ. ಹಾ, ಓ ಅಣ್ಣ, ಚೆನ್ನಾಗಿದೆ.
ಸಂತೆಗೆ ಫೇಮಸ್.
ಹಾ.
ಫೋನ್ ನಂಬರ್ ಕೊಡು ಆದ್ರ.
40. ಏಯ್, ಚಂದ ಐತಣ್ಣ. ಕಣ್ಣು ಮುಚ್ಕೊಂಡು ಹೋಗ್ಬೋದತ್ತ. 40,000ಕ್ಕೆ ಸ್ನೇಹಿತರೆ ಸೋಲ್ಡ್ ಔಟ್ ಆಗಿದೆ. 40,000. ಚಂದ ಇದೆ. 40,000ಕ್ಕೆ ಸಖತ್ತಾಗಿದೆ. ಎಷ್ಟನೇ ಹಲ್ಲಿರ್ಬೋದು ಅಣ್ಣ ಇದು? ಎಷ್ಟು ಹಲ್ಲು ಮಾಡಿತ್ತಿದೆ?
ಇದು ಅಲ್ಲಿ ಆರಲ್ಲಿ ಇರುತ್ತೆ.
ಆರಲ್ಲಿ ಇರ್ಬೇಕಲ್ಲ. ಕರು ಐತಲ್ಲ, ಚಂದ ಐತೆ. ಕಾರ್ನರ್ ಸ್ವಲ್ಪ ರೇಟ್ ಏರಿಳಿತ ಆಗುವಂತ ಕಾರ್ನರ್ ಇದು. ಇಲ್ಲೊಂದಿದೆ HF. ಅಡರ್ ಸಖತ್ತಾಗಿದೆ. ಹಾಲಲ್ಲಿ ಐತೆ ಏನೈತೆ ಕೇಳೋಣ. ಬ್ರದರ್, ಇದು HF ಏನ್ ರೇಟ್ ಇಲ್ಲ ಐತಿ?
90.
90. ವಾವ್. ಎಷ್ಟನೇ ಸೂಲು, ಹಲ್ಲು ಏನು? ಫಸ್ಟ್ ಲಕ್ಷ ಎರಡಲ್ಲಿ ಪಡ್ಡೆ ಅಲ್ಲ.
ಎರಡಲ್ಲ.
90 ಫಿಕ್ಸ್, ಕಡಿಮೆ ಆಗಲ್ಲ ಹೆಂಗೆ?
ಕೇಳ್ರಿ ನೀವು.
ಇದು ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನ್ ಕೇಳೋದ್ಕಿಂತ ಕಾಲ್ ಮಾಡ್ತಾರೆ. ನಂಬರ್ ಹೇಳ್ಬೇಕ್ರಿ. ನಂಬರ್ ಹೇಳಿದ್ರೆ ಹಸು ಬೇಕು ಅಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹೇಳಿ ಹೇಳಿ ಯಾವ್ದು? 9980917153. ಸ್ನೇಹಿತರೆ, ಇವೆಲ್ಲ ಹಸುಗಳು 90 ಅಬೌವ್, 85 ಲಾಸ್ಟ್ ಬರ್ತಾರೆ. ನೀವು ಹೆಂಗ್ ವ್ಯಾಪಾರ ಮಾಡ್ಕೋತೀರೋ ಹಂಗೆ. ನಾವೀಗ ಆಗ್ಲೇ 45-50 ಸಾವಿರದ ಹೆಂಗ್ ತೋರಿಸಿದ್ರು, ಇದು 80,000. ನಿಮಿಷ, 80,000 ಹಸು ಬಿಡು ಸರ್. HF ಅಲ್ಲಿ ಫಸ್ಟ್ ಅವ್ರು ಹಿಡ್ಕೊಂಡಲ್ಲ, ಇದು ಏನ್ ರೇಟ್ ಹೇಳ್ತೀನಿ? ನಾನು ಏನ್ ವಿಡಿಯೋ ಮಾಡ್ತೀನಿ? 85. ಎಷ್ಟನೇ ಲ್ಯಾಕ್ಟೇಷನ್ ಇದು? ಲ್ಯಾಕ್ಟೇಷನ್ ಎಷ್ಟನೇ ಸೂಲು?
ಈಗಿದ್ರೆ ಮೂರನೇ.
ಮೂರನೇದಾ?
ಇದು ಎರಡನೇದು.
ಈ ಕಡೆದು ಎರಡನೇದಾ? Okay okay. ಇದು 80 ಮೇಲಿದೆ ಅಂತೆ. ಹಾಲಿನ ಭರವಸೆಗಳು ಏನಿದಾವೆ ಇದ್ರವೆಲ್ಲ?
ಹಾಲು ಇದು ಫಸ್ಟ್ ಸಲ 8 ಬಂದೈತ್ರಿ.
ಇದು ವೈಟ್ ಅಲ್ಲ?
ಹಾ, ವೈಟ್.
ಹಾ, 8 ಒಂದು ಫಸ್ಟ್.
ಇದು 12 ಬಂದೈತಿ.
ಆ ಕಡೆದು 12 ಬಂದಿತ್ತ ಇದು.
ಹಾ, 12.
ಸ್ನೇಹಿತರೆ, ಇದು ನೋಡ್ರಿ, ಇದು ಕಾಣ್ತಿದೆಯಲ್ಲ, ಇದು 12 ಲೀಟರ್ ಕರ್ದಿದೆ ಅಂತೆ. ಎಲ್ಲ ಲೋಡ್ ಇದು. ಇವೇ ಹಸು ಪ್ರಮಾಣದಲ್ಲಿ ಇವೆಲ್ಲ 80+ ಅಲ್ಲಿ ಇದೆ ಅಂತಪ್ಪ. ಈ ವೈಟ್ ಕ್ರಾಸ್ HF. ಹಾ, ಕರು ಹಾಕಿತ್ತಲ್ಲ ಅದು?
ಕರು ಹಾಕಿದೆ ಇದು HF hollow black. Nipples ಅಗ್ಲರಿ ಎಲ್ಲಾ ಕೂಡ ಬಿಡಿ ಬಿಡಿ ಆಗಿದೆ ಇರೋದು. ಬ್ಲಾಕ್ ಇದೆ. ಬ್ರದರ್, ಕರು ಹೆಣ್ಗರ ಗಂಡಗರ ಇದೆ? ಹೆಣ್ಗರು ಚಂದ ಐತೆ. ABS ನೋಡೋದು, ಜರ್ಮನ್ ಕ್ರಾಸ್ ಆಗಿರುವಂತದ್ದು.
ಏನಿಲ್ಲ.
ಏನ್ ರೇಟ್ ಹೇಳ್ತಾ ಇದ್ರಿ ನೀವು?
85.
85, 85 ಹೇಳ್ತಿದಾರೆ. ಹಾಲು ಸೋಲು ಏನು?
ಒಂದು ಎಂಟು ಎಂಟು ಬರುತ್ತೆ ಫಸ್ಟ್ ಎರಡಲ್ಲ.
ಪಡ್ಡೆ ಎಂಟೆಂಟು ಬರುತ್ತೆ. ಅಣ್ಣ, ನಂಬರ್ ಬೇಕು ಬೇಗ.
63 64 26 35 11.
6364263511. Very nice, thank you. ಹಸು ಬೇಕಾದಲ್ಲಿ ಅವರು ನೀವು ಮಾತಾಡ್ಕೊಂಡು ಖರೀದಿ ಮಾಡ್ಕೋಬಹುದು. ಸ್ನೇಹಿತರೆ, ಇನ್ನೊಂದು HF cross ಇದೆ. ಅಣ್ಣಾರು ಇಟ್ಕೊಂಡಿದಾರಲ್ಲ ಅದು ನೋಡುವ, ರೇಟ್ ಕೇಳುವ. ಸರ್, ಏನ್ ಹೇಳ್ತೀರಿ ರೇಟ್ ಇದು?
ಅಣ್ಣ, 65 ಹೇಳ್ತಾರಣ್ಣ.
65. ಓಕೆ, 65 ಹೇಳ್ತಾರೆ. HF ಅಲ್ಲಿ ಕ್ರಾಸ್. ಕಾರಿಂಗೂರ್ ಸೌಕರ್ರು, ಕತ್ಲಿಗೆರೆ ಸೌಕರ್ರು, ಕ್ಷಮೆ ಇರಲಿ.
15.
ಎಷ್ಟು ಸಲ ಅಣ್ಣ ಇದು?
ಹಾಕಿದ್ರೆ ಮೂರೇ ಅಣ್ಣ.
ಮೂರನೇದಲ್ಲ. ಹಲ್ಲು?
ಕಡೆ ಅಲ್ಲ ಅಣ್ಣ.
ಕಡೆ ಹಲ್ಲು. ಓಕೆ, ಫೈನಲ್ ರೇಟ್ ಅಂದ್ರೆ ಕೃಷ್ಣ?
56 ಬಂದ್ರೆ ಕೊಡ್ತಾನ.
56 ಬಂದ್ರೆ ಬಿಟ್ಬಿಡ್ತೇನೆ ಅಣ್ಣ. ನಂಬರ್ ಬೇಗ ಹೇಳಿ.
87.
87.
22.
22.
63.
63.
60.
60.
95.
95. ಓಕೆ, ಪ್ರಕಾಶ್ ಅವ್ರ ಬಳಿ ಇರ್ತಕ್ಕಂಥ ಹಸು ನಿಮ್ಗೆ ಒಂದು 60 ಹಸು ಪಾಸು ಸಿಗುತ್ತೆ. ಮುಂದೆ ತಗೋಣ, ಮುಂದೆ ತಗೋಣ. HF ಅಲ್ಲಿ ಇನ್ನೊಂದಿದೆ, ಮುಂದೆ ಬೋಡಿ ಇದು. ಸಾಕು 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 ಸಾಕು. ಏನ್ ಹೇಳ್ತಾರೆ ಅಂತ ಸೌಕರ್ ರೇಟ್?
75.
75 ಹೇಳ್ತಿದ್ದೀರಾ.
ಹಾ, ಜಬಿ ಇಲ್ಲ.
ಎಷ್ಟನೇ ಲ್ಯಾಕ್ಟೇಷನ್ ಜಬೀದ? ಎಷ್ಟನೇ ಲ್ಯಾಕ್ಟೇಷನ್ ಇದು?
ಇದು ಅಷ್ಟೇ.
ಫಸ್ಟ್. ಏ, ಇದು ಎಷ್ಟನೇ ಲ್ಯಾಕ್ಟೇಷನ್?
ಇದು ಸೆಕೆಂಡ್ ಲ್ಯಾಕ್ಟೇಷನ್ ಇದು.
ಸೆಕೆಂಡ್ ಲ್ಯಾಕ್ಟೇಷನ್ ಅಂದ್ರೆ ಫಸ್ಟ್ ಎರಡನೇ ಗಬ್ಬನಾ?
ಹಾ, ಎರಡನೇ ಗಬ್ಬ, ಆರಲ್ಲಿ ಐತೆ.
ಆರಲ್ಲ ಐತೆ.
ಮುಂದೆ ಹಿಡ್ಕೊಳ್ರಿ ನಾಗರಾಜ್ ಅವ್ರೆ.
ಫೈನಲ್ ಏನ್ ಹೇಳ್ತೀರಿ ಅಣ್ಣ ರೇಟ್ ಇದು?
ರೇಟ್ ಏನ್ ಹೇಳಿದಿ ನಾಗಣ್ಣ?
50 ಅಂತಾರ ಅದು, 75 ಅಂತಾರ ಅವರು.
ಹಾ? 75 ಕೊಡೋದು?
65.
60 ಬಂದ್ರೆ ಕೊಡ್ತೀರಾ? 65 ಬಂದ್ರೆ ಕೊಡ್ತಾರ.
65 ಬಂದ್ರೆ ಕೊಡ್ತಾರೆ.
ನಾಗರಾಜ್ ಅವ್ರ ನಂಬರ್ ಹೇಳ್ರಿ ನಿಮ್ದು.
ನಾಗರಾಜಣ್ಣ ನಂಬರ್ ತಗೊಳ್ಳ. ಹೇಳ್ರಿ ನಾಗರಾಜಣ್ಣ ನಂಬರ್ ಹೇಳ್ರಿ.
94 83.
94 83.
69 17.
69 17.
57.
57.
ನಿಮ್ಮಲ್ಲಿ ಯಾವಾಗ್ಲೂ ಹಸು ಇರ್ತಾವ?
ಸಿಗ್ತಾವಂತೆ ಅವ್ರ ಹತ್ರ ಯಾವಾಗ್ಲೂ ಹಸುಗಳು. ಕಾಂಟ್ಯಾಕ್ಟ್ ಮಾಡ್ರಿ. ಯಾವ ಊರಣ್ಣ?
ಮಕ್ಕಳಿಗೆ.
ಕತ್ಲಿಗೆರೆ. ಸರಿ ಸರಿ.
ಕತ್ಲಗಿರಿ ನಾಗರಾಜ್ ಅವ್ರ ಹತ್ರ ಯಾವಾಗ್ಲೂ ಹಸು ಸಿಗುತ್ತೆ ವೀಕ್ಷಕರೇ, ಬಂದು ನೋಡ್ರಿ.
ಕಾಂಟ್ಯಾಕ್ಟ್ ಮಾಡಿ. ನಾಗರಾಜಣ್ಣ ಅವ್ರು ಇದ್ದಾರೆ.
ಹಸುಗಳು ಹಸುಗಳು ಹಸುಗಳಲ್ಲಿ HF. ಸೌಕರ್ಯ ಏನ್ ರೇಟ್ ಹೇಳ್ತೀರಿ ಇದು?
85 ಹೇಳ್ತಾವಣ.
85. ಸೂಲಲ್ಲಿ ಏನಿದೆ, ಹಲ್ಲಲ್ಲಿ ಏನಿದೆ?
ಇದು ಆರಲ್ಲ ಇದೆ.
ಬರಲ್ಲ. ಆ ಕಡೆದು ಬ್ಲಾಕ್?
ಅದು ನಾಲ್ಕಲ್ಲ ಐತೆ.
ನಾಲ್ಕಲ್ಲ. ಅದೇನಾಗುದು ರೇಟ್?
ಅದು 84 ಹೇಳ್ತೀವಿ.
84. ಒಂದ್ ನಿಮಿಷ ಸ್ನೇಹಿತರೆ, 80+ ಅಲ್ಲಿ ಇರ್ತಕ್ಕಂಥ ಹಸುಗಳು ಇವು. ಹಾಲಿನ ವಿಚಾರಕ್ಕೆ ಬಂದಾಗ ಏನಿದೆ ಅಂತ ನಾನು ಕೇಳಿಲ್ಲ, ಅವ್ರ ಹತ್ರ ಕೇಳೋಣ. ಹಾಲಿನ ವಿಚಾರದಾಗ ಏನಿದೆ ಇವು?
ನಾ 8-9 ಕೊಡ್ತಾವ.
8-9. ಓಕೆ, ನಂಬರ್ ಹೇಳಿ ನಾಗಣ್ಣ.
900 80 80 909.
900 80 80 909. Okay, ನಾಳೆ ನಾಗರಾಜ್. ಏನಪ್ಪ ಗಬ್ಬೈತಾ?
ಹ್ಞೂ ಅಣ್ಣ, ಗಬ್ಬ ಐತಿ ಅಣ್ಣ. ಈಗ ಹಾಕಿದ್ರೆ ಎಣ್ಣೆ ಕರಿಂದು 6-6 ಲೀಟರ್ ಹಾಲು ಕರಿತದಣ್ಣ.
ಹಾ
ಮಲೆ ಮಾತ್ರ ಮಿದು ಇದಾವೆ.
ಹಾ ಹಾ
ಗಂಟೆ ಗಿಂಟ ಎಲ್ಲ ಚೆನ್ನಾಗೈತೆ ಹೊರಗಡದಣ.
ಹಾ ಹಾ ಯಪ್ಪ ತಡಿ. 35 to 40, 35 to 40 ಬರುತ್ತೆ ಇದು. ಹಾಲೇಶ್ ಹುಡುಗ ಗೋವಿಂದ ಕೋವಿ.